ನಮಸ್ಕಾರ ಬಂಧುಗಳೇ, ಪ್ರತಿದಿನ ನಾವು ಹಾಕುವ ಇಂತಹ ಕಥೆಗಳು ಇಷ್ಟವಾದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನು ಕತೆಗೆ ಬರೋಣ. ಈ ಕಥೆಯನ್ನು ದಯವಿಟ್ಟು ಪೂರ್ತಿ ಕೇಳಿ. ಹೆಸರು ಸುಮಾ, ವಯಸ್ಸು ಹದಿನೆಂಟು, ಬೆಂಗಳೂರಿನ ಪಕ್ಕ ಹಳ್ಳಿಯಲ್ಲಿ ವಾಸಿಸುತ್ತಿದ್ದಾಳೆ. ಅವಳ ಮನೆಯಲ್ಲಿ ಅಪ್ಪ, ಅಮ್ಮ ಹಾಗೂ ಅವನ ತಮ್ಮ ಸೇರಿ ನಾಲ್ಕು ಜನ ಇರ್ತಾರೆ. ಅವಳು ಪಿ ಯು ಸಿ ಈಗ ತಾನೇ ಮುಗಿಸಿರ್ತಾಳೆ. ತಮ್ಮ ಇನ್ನೂ ಶಾಲೆಗೆ ಹೋಗ್ತಿರ್ತಾನೆ. ಅಪ್ಪ ಅಮ್ಮ ಇಬ್ಬರು ಕೆಲಸಕ್ಕೆ ಹೋಗುತ್ತಾರೆ. ಹೀಗೆ ಅವರ ಜೀವನ ಚೆನ್ನಾಗಿ ಸಾಗುತ್ತಿರುತ್ತೆ. ಸುಮಾ ಕಾಲೇಜು ಮುಗಿಸಿದ್ದರಿಂದ ಮನೆಯಲ್ಲೇ ಇರ್ತಾಳೆ. ಮುಂದೆ ಡಿಗ್ರಿಗೆ ಸೇರಬೇಕಾಗಿರುತ್ತೆ. ಅಪ್ಪ ಅಮ್ಮ ಮನೆಗೆ ಬಂದ ಮೇಲೆ ಎಲ್ಲರೂ ಸೇರಿಕೊಂಡು ಊಟ ಮಾಡುತ್ತಾ ಹ್ಯಾಪಿಯಾಗಿ ಇರ್ತಾರೆ. ಅವಳಿಗೆ ಈ ಪ್ರೇಮ ಪ್ರೀತಿ ಬಗ್ಗೆ ಏನೂ ಗೊತ್ತಿರಲ್ಲ. ಫೋನ್ ಕೂಡ ಬಳಸ್ತಿರಲ್ಲ. ಕಾಲೇಜು ಮತ್ತು ಮನೆ ಅಂತ ಅವಳ ಜೀವನ ಇತ್ತು. ಹೆಚ್ಚು ಅಂದರೆ ಸ್ನೇಹಿತರ ಜೊತೆ ಪಾರ್ಕಿನಲ್ಲಿ ಸುತ್ತಾಡಿ ಬರ್ತಿದ್ಲು ಅಷ್ಟೇ. ಸಾಯಂಕಾಲ ಆದಮೇಲೆ ಮನೆಯಿಂದ ಹೊರಗೆ ಬಂದು ಸ್ನೇಹಿತರ ಜೊತೆ ಆಟ ಆಡೋದು, ಸುತ್ತೋದು ನಡೆಯುತ್ತಿರುತ್ತೆ. ಕೆಲ ದಿನಗಳ ನಂತರ ಅವಳ ಏರಿಯಾಗೆ ಒಬ್ಬ ಹೊಸ ಹುಡುಗಿ ಬರ್ತಾಳೆ. ಅವಳ ಹೆಸರು ಬಿಂದು. ಅವಳಿಗೆ ಅವಳ ಸ್ನೇಹಿತರು ಪರಿಚಯ ಮಾಡಿಕೊಳ್ತಾರೆ. ಆಮೇಲೆ ಸುಮಾಳಿಗೂ ಕೂಡ ಬಿಂದು ಪರಿಚಯ ಮಾಡಿಕೊಳ್ತಾಳೆ. ಅವಳು ಸೆಕೆಂಡ್ ಇಯರ್ ಬಿ ಎ ಓದುತ್ತಿರ್ತಾಳೆ. ಸುಮಳ ಮನೆಯ ಎದುರಿನ ಮನೆ ಅವಳದು. ಪರಿಚಯವಾದ ನಂತರ ಅವಳು ಆಗಾಗ ಸುಮಳ ಮನೆಗೆ ಬಂದು ಹೋಗ್ತಿರ್ತಾಳೆ. ಕೆಲವೊಮ್ಮೆ ಏನಾದರೂ ಇಬ್ಬರು ತಿಂಡಿ ತಿನ್ನುತ್ತಾ ಮಾತಾಡಿ ತಮ್ಮ ತಮ್ಮ ಭಾವನೆಗಳನ್ನು ಶೇರ್ ಮಾಡಿಕೊಳ್ತಿರ್ತಾರೆ. ಸುಮ ಕೂಡ ಅವಳ ಮನೆಗೆ ಹೋಗಿ ಬರ್ತಾ ಇರ್ತಾಳೆ. ಹೀಗೆ ಕಾಲ ಕಳೆಯುತ್ತಾ ಇರುವಾಗ ಸುಮ ಮನೆಯ ಬಳಿ ಒಂದು ಹೊಸ ಫ್ಯಾಕ್ಟರಿ ಆರಂಭವಾಗುತ್ತೆ. ಅಲ್ಲಿ ಕೆಲಸಕ್ಕೆ ಕೆಲವರು ಬರ್ತಾರೆ. ಅವರಲ್ಲಿ ರಾಕೇಶ್ ಎಂಬುವನು ಕೂಡ ಬಂದಿರ್ತಾನೆ. ರಾಕೇಶ್ ಹೇಗೋ ಬಿಂದುವಿನ ಪರಿಚಯ ಮಾಡಿಕೊಂಡು ಅವರು ಇಬ್ಬರು ತುಂಬ ಕ್ಲೋಸ್ ಆಗ್ತಾರೆ. ಅವನು ಯಾವಾಗಲೂ ಬಿಂದು ಬಿಂದು ಅಂತ ಅವಳ ಹಿಂದೆ ಸುತ್ತಾಡುತ್ತಿರ್ತಾನೆ. ಸಂಡೆ ಬಂದರೆ ಬಿಂದು ಅವನ ಜೊತೆ ಸುತ್ತಾಡುತ್ತಿರ್ತಾಳೆ. ಬಿಂದುನ ಅಪ್ಪ ಅಮ್ಮ ಅಂಗಡಿಯಲ್ಲಿ ಕೆಲಸ ಮಾಡ್ತಿರ್ತಾರೆ. ಅವರು ಬೆಳಿಗ್ಗೆ ಹೋಗಿ ಸಾಯಂಕಾಲದವರೆಗೆ ಅಂಗಡಿಯಲ್ಲೇ ಇರ್ತಾರೆ. ಬಿಂದು ಮನೆಯಲ್ಲಿ ಒಬ್ಬಳೇ ಇರ್ತಾಳೆ. ಹೀಗಿದ್ದಾಗ ರಾಕೇಶ್ ಬಿಂದುನ ಮನೆಗೆ ಬಂದು ಎಂಜಾಯ್ ಮಾಡಿಕೊಳ್ತಿರ್ತಾನೆ. ಆದರೆ ಅವಳು ಈ ವಿಷಯವನ್ನು ಯಾವತ್ತೂ ಸುಮಳಿಗೆ ಹೇಳಿರಲಿಲ್ಲ. ತನ್ನ ಲವ್ ಬಗ್ಗೆ ಕೂಡ ಹೇಳಿರಲಿಲ್ಲ. ಆದರೆ ಸುಮಳಿಗೆ ಇತರರಿಂದ ಈ ವಿಷಯ ಗೊತ್ತಾಗುತ್ತೆ. ಒಂದು ದಿನ ಸುಮಾ ಬಿಂದುವಿನ ಮನೆಗೆ ಹೋಗ್ತಾಳೆ. ಅವಳ ಅಪ್ಪ ಅಮ್ಮ ಹೊರಗೆ ಹೋಗಿರ್ತಾರೆ. ಬಿಂದು ಒಬ್ಬಳೇ ಮನೆಯಲ್ಲಿರ್ತಾಳೆ. ಅವಳ ಮನೆಯಲ್ಲಿ ಕೂತು ಮಾತನಾಡುತ್ತಾ ಇದ್ದಾಗ ಬಿಂದು ನನಗೆ ಬೇಗನೆ ಹೊರಗಡೆ ಹೋಗಬೇಕು ಎಂದು ಅರ್ಜೆಂಟ್ ಕೆಲಸ ಇದೆ ಅಂತಾಳೆ. ಆಗ ಸುಮಳಿಗೂ ಡೌಟ್ ಬರುತ್ತೆ. ಅವಳ ಹತ್ತಿರ ಏನಿದು, ನೀನು ನನ್ನಿಂದ ಏನೋ ಮುಚ್ಚಿಡ್ತಾ ಇದ್ದೀಯಾ, ಯಾರು ಆ ಹುಡುಗ ಎಂದು ಕೇಳ್ತಾಳೆ. ಆಗ ಬಿಂದು ಎಲ್ಲವನ್ನೂ ಹೇಳ್ತಾಳೆ. ಅವನು ರಾಕೇಶ್, ಅವನು ಕೂಡ ನನ್ನನ್ನು ಲವ್ ಮಾಡುತ್ತಿದ್ದಾನೆ. ಅವನು ಇನ್ನೇನು ಇಲ್ಲಿ ಬರುತ್ತಾನೆ, ನೀನು ಇಲ್ಲೇ ಇರು, ನಿನಗೂ ಅವನ ಪರಿಚಯ ಮಾಡಿಸುತ್ತೇನೆ ಅಂತಾಳೆ. ಸುಮಾ ಸರಿ ಅಂತ ಅಲ್ಲೇ ಕೂತುಕೊಳ್ತಾಳೆ. ಸ್ವಲ್ಪ ಹೊತ್ತಾದ ಮೇಲೆ ರಾಕೇಶ್ ಅಲ್ಲಿಗೆ ಬರ್ತಾನೆ. ಬಂದು ಅವನು ಸುಮಾಳಿಗೆ ಶೇಕ್ ಹ್ಯಾಂಡ್ ಕೊಟ್ಟು ಅಲ್ಲೇ ಕೂತ್ಕೋತಾನೆ. ಆದರೆ ಅವನು ಸುಮಾಳಿಗೆ ಸರಿಯಾಗಿ ಕಾಣುತ್ತಿರಲಿಲ್ಲ.
ಅವನು ಸುಮಾಳನ್ನು ಯಾವಾಗಲೂ ಕದ್ದು ನೋಡುತ್ತಾ ನಗುತ್ತಾ ಇರ್ತಾನೆ. ಆಮೇಲೆ ಸುಮಾಳಿಗೆ ಇನ್ನೊಂದು ವಿಷಯ ತಿಳಿಯಿತು. ರಾಕೇಶ್ ಬಿಂದುಗೆ ಮೊಬೈಲ್ ಕೂಡ ಕೊಡಿಸಿದ್ದ. ಅವಳು ಯಾರಿಗೂ ತಿಳಿಯದೆ ಅದನ್ನು ಬಳಸುತ್ತಿದ್ದಳು. ಅಷ್ಟೇ ಅಲ್ಲ, ಅವಳು ಅವನಿಂದ ಹೊಸ ಬಟ್ಟೆಗಳನ್ನು ಕೂಡ ತೆಗೆದುಕೊಳ್ತಿದ್ದಳು ಅಂತ ಗೊತ್ತಾಗುತ್ತೆ. ಆ ಪರಿಚಯದ ನಂತರ ರಾಕೇಶ್ ಆಗಾಗ ಸಿಗುತ್ತಿದ್ದ. ಇಬ್ಬರನ್ನು ಹೋಟೆಲ್ಗಳಿಗೆ ಕರೆದುಕೊಂಡು ಹೋಗಿ ತಿಂಡಿ ಕೊಡಿಸ್ತಿದ್ದ, ಚಾಟ್ಸ್ ತಿನ್ನಿಸ್ತಿದ್ದ. ನಂತರ ಸುಮಳಿಗೆ ಇನ್ನೊಂದು ವಿಷಯ ಗೊತ್ತಾಗುತ್ತೆ, ರಾಕೇಶ್ ಮತ್ತು ಬಿಂದುವಿನ ನಡುವೆ ಎಲ್ಲ ನಡೆದು ಹೋಗಿದೆ ಅಂತ. ಹೀಗೆ ಅವರ ಲವ್ ನಡೆದು ಎರಡು ವರ್ಷ ಆಗಿತ್ತು ಮತ್ತು ಅವನಿಗೆ ನನ್ನ ಮೇಲೂ ಫೀಲಿಂಗ್ ಇದೆ ಅಂತ ಸುಮಳಿಗೆ ತಿಳಿಯುತ್ತೆ. ಆದರೆ ಅವಳು ಹೇಳಲು ಯತ್ನಿಸುತ್ತಿರಲಿಲ್ಲ. ಅವತ್ತು ಬಿಂದು ಸುಮಾಳ ಮನೆಗೆ ಬಂದಿರ್ತಾಳೆ. ಸುಮಾ ಅವರ ಅಮ್ಮನ ಹತ್ತಿರ ಫೋನ್ ಕೊಡಿಸು ಎಂದು ಕೇಳಿಕೊಳ್ತಿರ್ತಾಳೆ. ಅದಕ್ಕೆ ಅವರ ಅಮ್ಮ, ನಾವು ಏನು ಶ್ರೀಮಂತರಲ್ಲ, ನಾವು ಇದ್ದದ್ದನ್ನೇ ತಿನ್ನುತ್ತಾ ಬದುಕುತ್ತಿದ್ದೇವೆ, ನೀನು ಹೀಗೆ ಹಠ ಮಾಡಿದರೆ ಕಷ್ಟ ಎಂದು ಬೈಯುತ್ತಾ ಅಮ್ಮ ಬಿಂದುವಿನ ಕಡೆ ನೋಡಿ, ಬಿಂದು ನೀನಾದರೂ ಬುದ್ಧಿ ಹೇಳಮ್ಮ ಎಂದು ಕೆಲಸಕ್ಕೆ ಹೊರಟು ಹೋಗ್ತಾರೆ. ಆಮೇಲೆ ಸುಮಾ ಮತ್ತು ಬಿಂದು ಮಾತ್ರ ಮನೆಯಲ್ಲಿದ್ದು ಮಾತಾಡ್ತಾ ಕೂತ್ಕೊಳ್ತಾರೆ. ಆಗ ಬಿಂದು ಸುಮಾಳಿಗೆ ತುಂಬ ಸ್ನೇಹದಿಂದ ಮಾತಾಡ್ತಾ, ನೋಡು, ನಿನಗೂ ಒಬ್ಬ ಬಾಯ್ ಫ್ರೆಂಡ್ ಇದ್ದಿದ್ದರೆ ಚೆನ್ನಾಗಿರುತ್ತಿತ್ತು, ನಿನ್ನ ಫ್ರೆಂಡ್ ಹತ್ತಿರ ಫೋನ್ ಪಡೆದುಕೊಳ್ಳಬಹುದಿತ್ತು, ಅವನು ನಿನಗೆ ಎಲ್ಲವನ್ನೂ ಕೊಡಿಸುತ್ತಿದ್ದ ಅಂತಾಳೆ. ಆಗ ಸುಮ್ಮ, ನನ್ನ ಬಾಯ್ ಫ್ರೆಂಡ್ ಎಲ್ಲಿದ್ದಾನೆ, ಈಗ ಅರ್ಜೆಂಟಿಗೆ ಬೇಕಾದರೆ ಯಾರನ್ನು ಹುಡುಕುವುದು ಅಂತಾಳೆ. ಆಗ ಬಿಂದು, ಯಾರು ಯಾಕೆ, ರಾಖಿ ಇದ್ದಾನೆ ಅಲ್ವಾ ಅಂತಾಳೆ. ಅವಳು ಹೀಗೆ ಹೇಳಿದ್ದು ಸುಮಾಳಿಗೆ ಆಶ್ಚರ್ಯ ತರುತ್ತೆ. ಏನು ಈ ರೀತಿ ಹೇಳುತ್ತಿದ್ದೀಯಾ ಎಂದು ಕೇಳ್ತಾಳೆ. ಹೌದು ಕಣೆ, ರಾಕೇಶನಿಗೆ ನಿನ್ನ ಮೇಲೆ ಇಂಟ್ರೆಸ್ಟ್ ಇದೆ, ಅವನು ಒಂದು ಸಲ ನಿನ್ನ ಜೊತೆ ಮಜಾ ಮಾಡಬೇಕು ಅಂತ ಹಂಬಲಿಸುತ್ತಿದ್ದಾನೆ, ನೀನು ಒಪ್ಪಿಕೋ, ಅವನು ನಿನಗೆ ಬೇಕಾದುದನ್ನು ಎಲ್ಲ ಕೊಡುತ್ತಾನೆ, ನೀನು ಕೂಡ ಹ್ಯಾಪಿಯಾಗಿ ಇರಬಹುದು ಅಂತಾಳೆ. ಅದಕ್ಕೆ ಸುಮಾ, ಏನು ಹೇಳ್ತಾ ಇದ್ದೀಯಾ, ಅವನು ನಿನ್ನ ಬಾಯ್ ಫ್ರೆಂಡ್, ನಾನು ಅವನ ಬಗ್ಗೆ ಏನು ಹೇಳಲಿ, ಅದು ತಪ್ಪು ಅಂತಾಳೆ. ಆದರೆ ಬಿಂದು, ಅದರಲ್ಲಿ ತಪ್ಪು ಗಿಪ್ಪು ಏನೂ ಇಲ್ಲ ಕಣೆ, ಈಗ ಬರೀ ದುಡ್ಡು ಮುಖ್ಯ, ನಾನು ಅವನ ಜೊತೆ ಮದುವೆಯಾಗೋಣ ಅಂತ ಬಯಸಿದ್ದೆ, ಆದರೆ ಅವನು ನನ್ನನ್ನು ಮದುವೆಯಾಗುವುದಿಲ್ಲ, ನಮ್ಮ ಸಂಬಂಧ ಕೇವಲ ಇಷ್ಟಕ್ಕೆ, ಇನ್ನೆಷ್ಟು ದಿವಸ ಈ ರೀತಿ ಇರ್ತೇವೆ ಗೊತ್ತಿಲ್ಲ, ಇದ್ದಷ್ಟು ದಿನ ಎಂಜಾಯ್ ಮಾಡಬೇಕು ಅಷ್ಟೇ ಅಂತಾಳೆ. ಅವಳ ಮಾತುಗಳನ್ನು ಕೇಳಿದ ಸುಮಾಳಿಗೆ ಶಾಕ್ ಆಗ್ತಾಳೆ. ಅದೇ ಸಮಯದಲ್ಲಿ ಬಿಂದು, ನೋಡು ಸುಮಾ, ಈ ಚಾನ್ಸ್ ಮಿಸ್ ಮಾಡ್ಕೋಬೇಡ, ಚೆನ್ನಾಗಿ ಯೂಸ್ ಮಾಡ್ಕೋ, ಏನೂ ಆಗಲ್ಲ, ಇವೆಲ್ಲ ಕಾಮನ್ ಎಂದೇ ಹೇಳಿ ಅಲ್ಲಿಂದ ಹೊರಟು ಹೋಗ್ತಾಳೆ. ಅದಾದ ಮೇಲೆ ಆ ರಾತ್ರಿ ಸುಮಾಳ ಅಪ್ಪ ಅಮ್ಮ ಮನೆಗೆ ಬಂದಾಗ ಎಲ್ಲರೂ ಒಟ್ಟಿಗೆ ಊಟ ಮಾಡ್ತಾ ಕೂತ್ಕೊಂಡಿರ್ತಾರೆ. ಸುಮಾ ಅವಳ ಅಮ್ಮನ ಬಳಿ ಈ ಸಲ ನನ್ನ ಬರ್ತಡೆಗೆ ಹೊಸ ಡ್ರೆಸ್ ಕೊಡಿಸು, ಚೆನ್ನಾಗಿ ಇರುವ ಲಂಗ ದಾವಣಿ ಅಂತ ಕೇಳ್ತಾಳೆ. ಆದರೆ ಸುಮಾಳ ಅಮ್ಮ, ಅದು ಆಗಲ್ಲ, ಸಣ್ಣ ಪುಟ್ಟ ಡ್ರೆಸ್ ತಗೋ, ನಾನು ಈಗಾಗಲೇ ಒಂದನ್ನು ಹೊಲಿಸೋಕೆ ಕೊಟ್ಟಿದ್ದೇನೆ, ಅದೇ ಡ್ರೆಸ್ ಹಾಕು, ನಿನ್ನನ್ನು ಓದಿಸೋದೇ ಜಾಸ್ತಿ, ಅದರ ಮೇಲೆ ಹೊಸ ಬಟ್ಟೆಗಳನ್ನೆಲ್ಲ ನೀನು ನನ್ನಿಂದ ಎಕ್ಸ್ಪೆಕ್ಟ್ ಮಾಡಬೇಡ ಎಂದು ಬೈತಾರೆ. ಆಗ ಸುಮಾಳಿಗೆ ತುಂಬ ಬೇಜಾರಾಗುತ್ತೆ. ಅಮ್ಮನೂ ಹೀಗೆ ಅಪ್ಪನೂ ಹೀಗೆ ಎಂದು ಬೇಸರಗೊಂಡು ಸುಮಾಳಿಗೆ ಕೋಪ ಬರುತ್ತೆ. ನನ್ನ ಬರ್ತಡೆಗೆ ಹೊಸ ಡ್ರೆಸ್ ಕೇಳಿದ್ದೇನೆ, ಅದು ಕೊಡಿಸಲ್ವಾ ಎಂದು ಕೂಗಾಡ್ತಾಳೆ. ಆಗ ಸುಮಾಳ ಅಮ್ಮ ಒಡೆದು ಬಿಡುತ್ತಾರೆ. ನೀನು ಒಂದು ಹತ್ತು ರೂಪಾಯಿ ಸಂಪಾದನೆ ಮಾಡಿ ನೋಡು, ನಿನ್ನ ಕೈಲಿ ಆದರೆ ಹೆಚ್ಚೇನೂ ಹೇಳಬೇಡ, ನಾನು ತಿನ್ನೋಕೆ ಆಗ್ತಾ ಇದ್ದೀನಲ್ವಾ ಅದು ಜಾಸ್ತಿ ಎಂದು ಮತ್ತೆ ಬೈತಾರೆ. ಆಗ ಸುಮಾ ಬೇಸರದಿಂದ ಯೋಚನೆ ಮಾಡ್ತಾ ಮಲಗೋಕ್ಕೆ ಹೋಗ್ತಾಳೆ. ಸುಮಾ ಇಷ್ಟು ದಿನ ಈ ಕಷ್ಟದಲ್ಲೇ ಬದುಕಿರ್ತಾಳೆ. ಯಾವಾಗಲೂ ಎಲ್ಲದಕ್ಕೂ ಅಪ್ಪ ಅಮ್ಮನನ್ನು ಕೇಳಬೇಕು, ಆದರೆ ಅವರು ಕೊಡಿಸಲ್ಲ, ಇದನ್ನು ನಾನೇ ನೋಡಿಕೊಳ್ಳಬೇಕು ಎಂದು ತೀರ್ಮಾನಿಸುತ್ತಾಳೆ. ಆಗ ಬಿಂದುವಿನ ಮಾತುಗಳು ಅವಳ ಮನಸ್ಸಿಗೆ ಬರ್ತವೆ. ರಾಕೇಶ್ ಹತ್ತಿರ ಒಮ್ಮೆ ಟ್ರೈ ಮಾಡಿದರೆ ಹೇಗೆ ಎಂದು ಯೋಚಿಸುತ್ತಾಳೆ. ಹೇಗಿದ್ದರೂ ಅವನು ಮದುವೆಯಾಗುವುದಿಲ್ಲ, ಆದರೆ ನನ್ನನ್ನು ಚೆನ್ನಾಗಿ ಉಪಯೋಗಿಸಿಕೊಳ್ಳುತ್ತಾನೆ, ಏನಾದರೂ ಆಗಲಿ ಅಂತ ನಿರ್ಧಾರ ಮಾಡಿ ಬಿಂದುವಿಗೆ ಅದನ್ನು ಹೇಳ್ತಾಳೆ. ನಂತರ ಬಿಂದು ಸರಿ ಎಂದು ಅದನ್ನು ರಾಕೇಶ್ಗೆ ಹೇಳ್ತಾಳೆ. ಒಂದು ದಿನ ಇಬ್ಬರು ಸೇರಿ ರಾಕೇಶ್ ಹತ್ತಿರ ಹೋಗ್ತಾರೆ. ಆಗಲೇ ಅವನು ಒಂದು ರೂಮ್ ಬುಕ್ ಮಾಡಿ ಕೊಂಡಿರ್ತಾನೆ. ಬಿಂದು ಅವಳನ್ನು ಆ ರೂಮಿನವರೆಗೆ ಕರೆದುಕೊಂಡು ಹೋಗಿ, ಸುಮಾ ಇನ್ನು ನೀನು ಏನು ಯೋಚನೆ ಮಾಡಬೇಡ, ಚೆನ್ನಾಗಿ ಎಂಜಾಯ್ ಮಾಡು, ಇವೆಲ್ಲ ಕಾಮನ್, ನಿಶ್ಚಿಂತೆಯಾಗಿ ಇರು ಎಂದು ಹೇಳಿ ಅಲ್ಲಿಂದ ಹೊರಟು ಹೋಗ್ತಾಳೆ. ಆಗ ಸುಮಾ ಮತ್ತು ರಾಕೇಶ್ ಇಬ್ಬರೂ ಆ ರೂಮಿನ ಒಳಗೆ ಸೇರುತ್ತಾರೆ. ಅವನು ಬಾಗಿಲು ಹಾಕಿಕೊಂಡು ಸುಮಾಳ ಹತ್ತಿರ ಕೂತು, ಹೆದರಬೇಡ ಸುಮಾ, ನನಗೆ ನಿನ್ನ ಮೇಲೆ ತುಂಬ ಇಷ್ಟ ಬಂದಿದೆ, ಅದಕ್ಕಾಗಿ ಬಿಂದುವಿಗೆ ಕೇಳಿಕೊಂಡೆ ಎಂದು ಹೇಳ್ತಾನೆ. ಸುಮಾ ಬೆದರುತ್ತಾ, ಆದರೆ ನೀನು ಬಿಂದುವಿನ ಪ್ರೇಮಿಯಾಗಿದ್ದೀಯಲ್ಲ, ಮತ್ತೆ ನನ್ನ ಮೇಲೆ ಹೇಗೆ ಹೀಗೆ ಭಾವನೆಗಳು ಬರುತ್ತವೆ ಎಂದು ಕೇಳುತ್ತಾಳೆ. ಅದಕ್ಕೆ ರಾಕೇಶ್ ನಗುತ್ತಾ, ಇದು ಎಲ್ಲ ಕಾಮನ್ ಡಾರ್ಲಿಂಗ್, ಇವೆಲ್ಲ ಯಾರಿಗೂ ಹೊಸದಲ್ಲ, ಈಗ ಇವೆಲ್ಲ ಬೇಡ, ನಾವು ನಮ್ಮ ಕೆಲಸ ಮುಗಿಸೋಣ ಎಂದು ತನ್ನ ಬಟ್ಟೆಗಳನ್ನು ತೆಗೆಯುತ್ತಾನೆ. ಬೇರೆ ದಾರಿ ಇಲ್ಲದೆ ಅವನ ಇಷ್ಟದಂತೆ ಒಪ್ಪಿಕೊಂಡು ಏನೂ ಯೋಚನೆ ಮಾಡದೆ ಅವನೊಂದಿಗೆ ಸೇರ್ತಾಳೆ. ತುಂಬ ಖುಷಿಯಿಂದ ಸುಮಾಳ ಜೊತೆ ಸೇರುತ್ತಾ ಇಷ್ಟಪಡುತ್ತಾ ಎಂಜಾಯ್ ಮಾಡುತ್ತಾನೆ. ಮೊದಲಿಗೆ ಸುಮಾಳಿಗೆ ತೊಂದರೆ ಎನಿಸಿದರೂ ನಂತರ ಅವಳಿಗೂ ಸ್ವಲ್ಪ ಹಿತ ಎನಿಸತೊಡಗುತ್ತೆ. ಆಗ ಎಲ್ಲವನ್ನೂ ಮರೆತು ಇಬ್ಬರು ರೂಮ್ನಲ್ಲಿ ತಮಗೆ ಬೇಕಾದ ಹಾಗೆ ಸುಖಿಸುತ್ತಾರೆ. ಎಲ್ಲ ಮುಗಿದ ಮೇಲೆ ರಾಕೇಶ್, ನಿನಗೆ ಫೋನ್ ಬೇಕೆಂದಿದ್ದೆ ಅಲ್ವಾ, ಇದೋ ಈ ಫೋನ್ ತೆಗೆದುಕೋ ಎಂದು ಹೊಸ ಫೋನ್ ಕೊಡ್ತಾನೆ. ಫೋನ್ ನೀಡಿದ ನಂತರ ಸುಮಾ ಖುಷಿ ಆಗ್ತಾಳೆ. ಈ ಘಟನೆಗಳ ನಂತರ ರಾಕೇಶ್ ಸುಮಾಳನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಾ ಅವಳಿಗೆ ಬೇಕಾದದ್ದನ್ನೆಲ್ಲ ಕೊಡ್ತಿದ್ದ. ಅವನು ಅವಳಿಗೆ ಹೊಸ ಬಟ್ಟೆಗಳನ್ನು, ಚಾಕ್ಲೇಟ್ಸ್ಗಳನ್ನು ಮತ್ತು ಇನ್ನಿತರ ಅವಳಿಗೆ ಬೇಕಾದ ಎಲ್ಲ ವಸ್ತುಗಳನ್ನು ತಂದು ಕೊಡ್ತಿದ್ದ.
ಆದರೆ ಒಂದು ದಿನ ಇದ್ದಕ್ಕಿದ್ದಂತೆ ರಾಕೇಶ್ ಬರೋದನ್ನೇ ನಿಲ್ಲಿಸ್ತಾನೆ. ಅವನ ಫೋನ್ ನಂಬರ್ ಸ್ವಿಚ್ ಆಫ್ ಬರ್ತಾ ಇರುತ್ತೆ. ಸುಮಾ ಅದರ ಬಗ್ಗೆ ಜಾಸ್ತಿ ತಲೆ ಕೆಡಿಸಿಕೊಳ್ಳದೆ ಏನೂ ಆಗಿಲ್ಲ ಅನ್ನುವ ಹಾಗೆ ಇರ್ತಾಳೆ. ಆದರೆ ಅವಳು ರಾಕೇಶ್ ಜೊತೆಗಿನ ಸಂಬಂಧ ಅವಳನ್ನು ಮೂರು ತಿಂಗಳ ಪ್ರೆಗ್ನೆಂಟ್ ಆಗುವ ಹಾಗೆ ಮಾಡಿರುತ್ತೆ. ಮುಂದೆ ರಾಕೇಶ್ ಫೋನಿಗೆ ಸಿಗದ ಕಾರಣ ಬಿಂದುವಿನ ಜೊತೆಗೆ ತನ್ನ ನೋವನ್ನು ಹೇಳಿಕೊಳ್ತಾಳೆ. ಬಿಂದು, ನೀವು ಸೇಫ್ಟಿ ಬಳಸಿಲ್ಲವಾ ಅಂತ ಕೇಳುತ್ತಾಳೆ. ಮೊದಲೆಲ್ಲ ಭಯದಿಂದ ಬಳಸುತ್ತಿದ್ದೆವು, ಆದರೆ ರಾಕೇಶ್ ಏನೂ ಆಗುವುದಿಲ್ಲ, ಏನಾದರೂ ಆದರೆ ನಾನಿದ್ದೇನೆ ಎಂದು ಹೇಳಿ ಧೈರ್ಯ ಹೇಳಿ ನನ್ನನ್ನು ಉಪಯೋಗಿಸಿಕೊಂಡ ಎಂದು ಅಳುತ್ತಾ ಹೇಳುತ್ತಾಳೆ. ನಂತರ ಏನು ಮಾಡುವುದು ಎಂದು ಬಿಂದು ಆಲೋಚಿಸಿ ಅಬಾರ್ಷನ್ ಮಾಡಿಸಲು ಗೊತ್ತಿರುವ ವೈದ್ಯರ ಹತ್ತಿರ ಕರೆದುಕೊಂಡು ಹೋಗುತ್ತಾಳೆ. ಅದು ಹೇಗೋ ಸುಮಳ ಮನೆಯವರಿಗೆ ಗೊತ್ತಾಗುತ್ತದೆ. ಸುಮಳ ತಾಯಿ ಮಗಳ ಈ ಗತಿ ನೋಡಿ ತುಂಬ ನೊಂದುಕೊಳ್ಳುತ್ತಾರೆ. ಏನಾದರೂ ಮಾಡಿ ಮಗಳ ಮರ್ಯಾದೆ ಮತ್ತು ತನ್ನ ಮರ್ಯಾದೆಯನ್ನು ಉಳಿಸಿಕೊಳ್ಳಲು ಡಾಕ್ಟರ್ ಬಳಿ ಅಂಗಲಾಚಿ ಬೇಡಿಕೊಳ್ಳುತ್ತಾರೆ. ಆದರೆ ಆ ವಿಧಿಯ ಆಟವೇ ಬೇರೆಯಾಗಿರುತ್ತದೆ. ಸುಮಾ ಮತ್ತು ಬಿಂದು ವೈದ್ಯರ ಬಳಿ ತೋರಿಸಲು ತುಂಬ ತಡ ಮಾಡಿದ್ದರಿಂದ ಸುಮಾಳಿಗೆ ನಾಲ್ಕು ತಿಂಗಳ ದಿನಗಳು ತುಂಬಿ ಹೋಗಿರುತ್ತವೆ. ಡಾಕ್ಟರ್ ಇನ್ನೂ ಸುಮಾ ಎಳೆಯ ಹುಡುಗಿ, ಅಷ್ಟು ಶಕ್ತಿವಂತಳಲ್ಲ, ಈಗ ಅಬಾರ್ಷನ್ಗೆ ಟ್ರೈ ಮಾಡಿದರೆ ಅವಳ ಪ್ರಾಣಕ್ಕೆ ತೊಂದರೆ ಎಂದು ಹೇಳುತ್ತಾರೆ. ನಂತರ ಸುಮಾ ತಾಯಿ ಮತ್ತು ಸ್ನೇಹಿತರು ರಾಕೇಶನನ್ನು ಹುಡುಕಿ ಮದುವೆ ಮಾಡಲು ತುಂಬ ಪ್ರಯತ್ನ ಪಡುತ್ತಾರೆ. ಒಂದು ದಿನ ರಾಕೇಶನ ಸುಳಿವು ಸಿಕ್ಕಿ ಆ ಅಡ್ರೆಸ್ಗೆ ಹೋಗುತ್ತಾರೆ. ಆದರೆ ವಿಧಿಯ ಆಟವೇ ಬೇರೆಯಾಗಿರುತ್ತದೆ. ಸುಮಳ ದುರ್ದೈವವೋ ಇಲ್ಲ ಯಾರ ಶಾಪವೋ ರಾಕೇಶ್ ಕೂಡ ಬೈಕ್ ಆಕ್ಸಿಡೆಂಟ್ನಲ್ಲಿ ತೀರಿ ಹೋಗಿರ್ತಾನೆ. ಬಂದ ದಾರಿಗೆ ಸುಂಕವಿಲ್ಲದೆ ಎನ್ನುವ ಹಾಗೆ ಸುಮಳ ತಾಯಿಗೆ ಮಗಳ ಯೋಚನೆ ಒಂದು ಕಡೆ, ಮುಂದೆ ಹೇಗೆ ನಮ್ಮ ಮತ್ತು ಮಗಳ ಜೀವನ ಈ ಸಮಾಜದಲ್ಲಿ ನಾವು ಬದುಕಲು ಸಾಧ್ಯವೇ ಎಂದು ಹೇಳುತ್ತಾ ಬಸ್ಸಿನ ಸೀಟಿನಲ್ಲಿ ಹೃದಯಾಘಾತವಾಗಿ ಅಗಲುತ್ತಾಳೆ. ನಂತರ ನನ್ನಿಂದ ನನ್ನ ಕುಟುಂಬಕ್ಕೆ ಹೀಗಾಯ್ತಲ್ಲ, ನನ್ನ ಅಮ್ಮ ಮಾತುಗಳನ್ನು ಕೇಳದೆ ನಾನು ದಾರಿ ತಪ್ಪಿ ಅಮ್ಮನ ಸಾವಿಗೆ ನನ್ನ ಕುಟುಂಬದ ಕಣ್ಣೀರಿಗೆ ನಾನೇ ಕಾರಣನಾದೆನಲ್ಲ ಎಂದು ತನ್ನ ಹಣೆಬರಹ ತೀರ್ಪನ್ನು ತಾನೇ ಬರೆದುಕೊಂಡು ಅದೇ ಬಸ್ಸಿನಿಂದ ಸುಮಾರಿ ಪ್ರಾಣ ಕಳೆದುಕೊಳ್ಳುತ್ತಾಳೆ. ಹೀಗೆ ಇಂದು ಅದೆಷ್ಟೋ ಹೆಣ್ಣು ಮಕ್ಕಳು ಕೆಲವು ಸ್ನೇಹಿತರಿಂದಲೂ ಇಲ್ಲ ಯಾವುದೋ ಆಡಂಬರದ ಜೀವನದ ಆಟಕ್ಕೆ ಶೋಕಿ ಮಾಡಲು ಸುಮಾಳಂತೆ ದಾರಿ ತಪ್ಪಿ ತಮ್ಮ ಜೀವನವನ್ನು ಹಾಳು ಮಾಡಿಕೊಳ್ಳುವುದಲ್ಲದೆ ತಮ್ಮ ಕುಟುಂಬದ ನೆಮ್ಮದಿಯನ್ನು ಹಾಳು ಮಾಡುತ್ತಾರೆ. ಆದ್ದರಿಂದ ಈಗಿನ ಯುವಕ ಯುವತಿಯರು ಯಾವುದೋ ಆಮಿಷಕ್ಕೆ ಒಳಗಾಗದೆ ತಮ್ಮ ಬದುಕನ್ನು, ತನ್ನ ಹೆತ್ತವರ ಜೀವನವನ್ನು ಒಮ್ಮೆ ಆಲೋಚಿಸಿ ತಮ್ಮ ಕೈಯಲ್ಲೇ ಹಿಡಿತದಲ್ಲಿಟ್ಟುಕೊಂಡು ಜಾಗೃತಿ ವಹಿಸಬೇಕು. ಹಾಗೆ ತಂದೆ ತಾಯಂದಿರು ಮಕ್ಕಳ ಮನಸ್ಸಿಗೆ ನೋವಾಗದಂತೆ ತಿದ್ದು ಬುದ್ಧಿ ಹೇಳಿ ಜೀವನದ ಬಗ್ಗೆ, ಹಣದ ಬಗ್ಗೆ, ಸಂಬಂಧಗಳ ಬಗ್ಗೆ ಅರ್ಥ ಮಾಡಿಸಿ ಅವರೂ ಸಮಾಜದಲ್ಲಿ ಬದುಕುವಂತೆ ಮಾಡಬೇಕು. ಹರೆಯದ ಮನಸ್ಸಿನಲ್ಲಿ ಹುಚ್ಚು ಆಸೆಗಳು ಹುಟ್ಟುವುದು ಸಹಜ. ಅದನ್ನು ತಮ್ಮ ತಮ್ಮ ಹಿಡಿತದಲ್ಲಿಟ್ಟುಕೊಳ್ಳುವುದೇ ಜೀವನ.
ಸುಮಾಳಂತೆ ಇನ್ನೂ ಯಾವ ಹೆಣ್ಣು ಮಕ್ಕಳ ಬದುಕಿನಲ್ಲೂ ಹೀಗೆ ಆಗದಿರಲಿ ಎಂದು ಹೇಳಿ ಈ ವಿಡಿಯೋ ಮುಗಿಸುತ್ತಿದ್ದೇನೆ. ಈ ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಮ್ಮ ಚಾನಲ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಶುಭವಾಗಲಿ ಬಂಧುಗಳೇ.